ಹಲೋ.
ಹಲೋ, ಹೇಗೋ ಇದ್ಯಾ ಕತ್ತಿ ಮರಿ?
ನಾನು ಹೇಗೋ ಇದ್ದೀನಿ.
ಹಾ.
ನಾನ್ ನಿನಗೇನೋ ಹೇಳ್ಬೇಕಂತ ಕಾಲ್ ಮಾಡ್ದೆ.
ವಾ, ಏನ್ ಹೇಳು?
ನನಗ್ ನೀನಂದ್ರೆ ಇಷ್ಟ ಇಲ್ಲ.
ಹಾ, ಬ್ರೇಕಿಂಗ್ ನ್ಯೂಸ್ ಮೇಲೆ ಶಾಕಿಂಗ್ ನ್ಯೂಸ್, ಏನಕ್ಕೆ?
ನನ್ ಜೊತೆ ಮಾತಾಡ್ಬೇಡ.
ಮಾತಾಡ್ತಿದ್ಯಾ ತಾನೆ, ಮಾತಾಡು. ಹಾ, ಹೇಳು.
ನನಗ್ ಕಾಲ್ ಮೆಸೇಜ್ ಮಾಡ್ಬೇಡ, ಇನ್ ಯಾವತ್ತೂ ಮುಖ ತೋರ್ಸ್ಬೇಡ. ನಾನ್ ಸೀರಿಯಸ್ ಆಗಿ ಹೇಳ್ತಾ ಇರೋದ್ ನಿನ್ಗೆ.
ಏನಕ್ಕೆ? ವಾ, ನಾನ್ ಏನ್ ಮಾಡ್ದೆ ಅಂತ ನೀನ್ ಆತರ ಹೇಳ್ತಿದ್ಯಾ? ನಾನು ಏನಾದ್ರು ತಪ್ಪು ಮಾತಾಡಿದೀನ, ತಪ್ಪಾಗಿ ಹೇಳಿದೀನ, ತಪ್ಪಾಗಿ ನಡ್ಕೊಂಡಿದೀನ ಹೇಳು?
ಇಲ್ಲ, ನನಗ್ ನೀನಂದ್ರೆ ಇಷ್ಟ ಇಲ್ಲ ಅಷ್ಟೇ.
ಅಂದ್ರೆ ಅವತ್ ನೀನ್ ಕೊಟ್ಟಿರೋ ಮಾತು?
ನಾನೇನು ಕೊಟ್ಟಿಲ್ಲ ಮಾತು.
ಆ ಅಡ್ಡ, ನಿನ್ ಜೊತೆಲೇ ಇರ್ಬೇಕು, ನಿನ್ ಜೊತೆಲೇ ಮಾತಾಡ್ಬೇಕು, ನಿನ್ ಜೊತೆಲೇ ಓಡಾಡ್ಬೇಕು, ನಿನ್ನೆ ಮದ್ವೆ ಆಗ್ಬೇಕು ಅಂತೆಲ್ಲ ಹೇಳ್ತಿದ್ಯಾ. ಏನಾಯ್ತು ಇವಾಗ ನಿಂಗೆ?
ಏನೂ ಆಗಿಲ್ಲ.
ಅಲ್ಲ ಕಣೆ, ನಾನ್ ಓ ನನ್ನ ಹತ್ರ ದುಡ್ಡಿಲ್ಲ ಅಂತನಾ? ನಾನ್ ಶ್ರೀಮಂತ ಅಲ್ಲ ಬಡವ ಅಂತನಾ?
ಹಾಗೇನಿಲ್ಲ.
ಹಾ, ಮತ್ತೇನಕ್ಕೆ ಹೇಳು, ಮತ್ತೇನಕ್ಕೆ?
ಏನಕ್ಕೂ ಇಲ್ಲ, ನೀನಂದ್ರೆ ನಂಗೆ ಇಷ್ಟ ಇಲ್ಲ ಅಷ್ಟೇನೆ.
ಅಲ್ಲ, 2 ವರ್ಷ ಲವ್ ಮಾಡಿದ್ದು ಟೈಮ್ ಪಾಸಾ?
ನಾನು ಹಾಗೆ ಹೇಳುದ್ನಾ?
ನಾನ್ ಹಂಗ್ ಕೇಳಿದ್ನಾ?
ಮತ್ತೆ ಕೇಳ್ತಾ ಇದೀಯಲ್ಲ ಈಗ.
ಹಾ, ಮತ್ತೆ ಹೇಳು ಸರಿಯಾಗಿ ಏನು ಅಂತ, ಏನಕ್ಕೆ ಬ್ರೇಕಪ್, ಕಾರಣ ಏನು?
ಇಷ್ಟ ಇಲ್ಲ ಅಂತ ಹೇಳ್ದೆ ಅಲ್ವಾ ನಾನು?
ಇಷ್ಟ ಇಲ್ವಾ?
ಇಲ್ಲ.
ಮತ್ತೆ 2 ವರ್ಷ ಲವ್ ಮಾಡಿದ್ದು, ನನಗೆ ಅಷ್ಟೊಂದು ಪ್ರೀತಿ ಕೊಟ್ಟಿದ್ದು, ಇವಾಗ ನೀನ್ ಬಿಟ್ಟೋದ್ರೆ ನಿನ್ ನೆನ್ಪು ಹೇಗೆ ಹೋಗುತ್ತೆ ನಂಗೆ?
ನಂಗ್ ಗೊತ್ತಿಲ್ಲ ಅದೆಲ್ಲ.
ಹಾ, ಅಂದ್ರೆ ನಾನ್ ಬಾರ್ ಅಂಗಡಿಲಿ ಕೂತ್ಕೊಂಡು ಸಿಗರೇಟ್ ಎಣ್ಣೆ ಹೊಡ್ಕೊಂಡು ಕೂತ್ಕೋಬೇಕು ಅಂತ ನಿನ್ ಪ್ರಕಾರ, ದೇವದಾಸ್ ಆಗ್ಬೇಕು ಅಂತ ನಾನು?
ನಾನು ಹೇಳುದ ಹಾಗೆ ನಿನ್ಗೂ ಒಳ್ಳೆ ಹುಡ್ಗಿ ಸಿಗ್ತಾಳೆ ಬಿಡು, ತಲೆ ಕೆಡ್ಸ್ಕೊಬೇಡ.
ಹಾ, ಮತ್ತೇನಕ್ಕೆ ಬ್ರೇಕಪ್? ಆ ಅಲ್ಲ, 2 ವರ್ಷ ಲವ್ ಮಾಡ್ಕೊಂಡು 3ನೇ ವರ್ಷಕ್ಕೆ ಒಳ್ಳೆ ಹುಡುಗಿ ಸಿಗ್ತಾಳೆ ಅಂತ ನಾವು 4ನೇ ವರ್ಷಕ್ಕೆ ಇನ್ನೊಂದು ಹುಡುಗಿ ನೋಡ್ಕೊಂಡು ಹೋಗಕ್ಕೆ ನಾವೇನು ಹೇಳ್ತಿದ್ದೆ ಸುಮ್ನೆ. ಏನು ಕಾರಣ ಇಲ್ಲ, ಏನಿಲ್ಲ. ಮನೆಯವ್ರ ಹುಡ್ಗ ನೋಡಿದಾರ ಹೇಳು, ನಿಜ ಹೇಳು. ಮನೇಲಿ ಒಪ್ಸಿದಾರ? ಮನೇಲಿ ಏನಾದ್ರು ತಲೆ ಕೆಡ್ಸ್ಕೊಂಡ್ ಏನಾದ್ರು ಮದ್ವೆ ಮಾಡೆ, ಮದ್ವೆ ಆಗೆ, ಮದ್ವೆ ಆಗೆ, ಮದ್ವೆ ಆಗೆ ಏನಾದ್ರು ಹೇಳ? ಹಾ, ಹೇಳಿದ್ರಾ?
ಹಾಗೇನಾಗಿಲ್ಲ, ನೀನ್ ಚೆನ್ನಾಗಿರು.
ನಾ ವಾ, ಇದು ಹೆಂಗೆ? ನಾನ್ ಚೆನ್ನಾಗಿರು ಅಂದ್ರೆ ನೀನ್ ಚೆನ್ನಾಗಿದ್ಬಿಡ್ತೀಯಾ? ನೀನ್ ಇರ್ತೇ ಬಿಡಪ್ಪ, ಬ್ರೇಕಪ್ ಅಂದ್ ನೀನ್ ಅಲ್ವಾ, ಇರ್ದೆ ಏನ್ ನೀನು ಅಲ್ವಾ?
ಹ್ಮ್, ಹೌದು, ನಾನೇ ಹೇಳಿದ್ದೀಗ.
ಇದ್ಮೇಲೆ ನಾನು ರಾತ್ರಿ ಮಲ್ಗೋ ಟೈಮಲ್ಲಿ ಅಳ್ತಾ ಇರ್ಬೇಕು ಅನ್ಸುತ್ತೆ ಅಲ್ಲ?
ನಿನಗ್ ಯಾರು ಅವಳು ಅಂತ ಹೇಳಿದ್ದು?
ಮತ್ ಬಿಟ್ಟೋಗೋಕ್ ಯಾರು ಹೇಳಿದ್ರು?
ಬಿಟ್ಟೋಗಕ್ ನಾನು ಹೇಳ್ತಾ ಇರೋದು.
ನಾಳೋಕ್ ನೀನ್ ಯಾಕೆ ಹೇಳ್ಬೇಕು? ನಾನ್ ಹೇಳ್ತೀನಿ, ನನ್ ಇಷ್ಟ, ನನ್ ಲೈಫ್, ನೀನ್ ಯಾಕೆ? ಇಷ್ಟ ಇಲ್ಲ ಅಂದ್ಮೇಲೆ ಅಲ್ಲ, ನೀನ್ ಇಷ್ಟ ಇಲ್ಲ ಅಂದ್ಮೇಲೆ ಮಾತಾಡಲ್ಲ, ಕಾಲ್ ಮೆಸೇಜ್ ಮಾಡಲ್ಲ ಅಂತ ಹೇಳ್ಕೊಂಡು ಇಷ್ಟೊತ್ ತನಕ ಯಾಕೆ ಮಾತಾಡ್ದೆ?
ನನ್ ಲೈಫು ಕೂಡನು.
ಪ್ರೀತಿ ಇತ್ತು ಅದಕ್ಕೆ ಮಾತಾಡ್ದೆ, ಇಲ್ಲಾಂದ್ರೆ ಅವಾಗ್ಲೇ ಕಟ್ ಮಾಡ್ತಿದ್ದೆ ನೀನು.
ಮಾತು ಬರ್ತಾ ಇಲ್ಲ ಅನ್ಸುತ್ತೆ. ಹಲೋ ಹಲೋ.
ಹ್ಮ್, ಹೇಳು.
ಹಾ, ಯಾಕೆ ಹೇಳು.
ಬಾಯ್.
ಹಲೋ, ಏನಕ್ಕೆ ಬಾಯಿ? ಹಲೋ ಹಲೋ ಹಲೋ, ಒಂದು ನಿಮಿಷ ಮಾತಾಡೆ ಪ್ಲೀಸ್ ಕಣೆ.
ಹಲೋ.
ಹಲೋ, ಮತ್ತೆ ಯಾಕೆ ಕಾಲ್ ಮಾಡ್ದೆ ನೀನು? ನಾನ್ ಮಾಡ್ಬೇಡ ಅಂತ ಹೇಳಿರ್ಲಿಲ್ವಾ ನಿನ್ಗೆ?
ಅಲ್ಲ ಅಲ್ಲ ಅಲ್ಲ, ನೀನ್ ಯಾಕೆ ಇಷ್ಟ ಇಲ್ಲ ಅಂತ ಅನ್ನೋದ್ರು ಹೇಳಿ ಕಟ್ ಮಾಡ್ದೆ. ಏನು ಮಾಡಿಲ್ಲ ಅಲ್ವಾ ನೀನು?
ಒಂದ್ಸರಿ ಹೇಳಿದ್ ಅರ್ಥ ಆಗಲ್ವಾ, ಕಾಲ್ ಮಾಡ್ಬೇಡ, ಮೆಸೇಜ್ ಮಾಡ್ಬೇಡ ಅಂತ?
ಸರಿ ಆಯ್ತು, ಯಾಕೆ ಇಷ್ಟ ಇಲ್ಲ? ಮನೆಯವ್ರ ಏನಾದ್ರು ಅಂದ್ರ?
ಏನು ಅಂದಿಲ್ಲ.
ಹೇಳು ಸರಿಯಾಗಿ ಪ್ಲೀಸ್.
ಏನು ಅಂದಿಲ್ಲ ಅಂತ ಹೇಳ್ತಾ ಇಲ್ವಾ ನಿನ್ಗೆ?
ಸರಿ, ನೀನ್ ನನ್ ಮೇಲೆ ಆಣೆ ಹಾಕಿ, ನೀನ್ ಯಾವತ್ತೂ ಸುಳ್ಳು ಹೇಳಿಲ್ಲ. ಇದೊಂದ್ಸಲ ನೀನ್ ಇವಾಗ ಹೇಳಿಲ್ಲ ಅಂದ್ರೆ ನನ್ ಮೇಲೆ ಆಣೆ ಅಷ್ಟೇ, ಏನಾಯ್ತು ಅಂತ.
ಅದ್ ಮನೆಯವ್ರಿಗೆಲ್ಲ ಗೊತ್ತಾಯ್ತು ಲವ್ ಮಾಡ್ತಿರೋದು, ಅದಕ್ಕೆ ಸೊ.
ಅದಕ್ಕೆ ನಾನ್ ಬೇಡ ಅಂತ ಆಯ್ತಾ?
ಹ್ಮ್.
ಅಲ್ಲ, ಮನೆಯವ್ರಿಗೆ ಗೊತ್ತಾಯ್ತು ಅನ್ನೋದಕ್ಕೆ ನಾನ್ ಬೇಡವಾ? ಲವ್ ಮಾಡೋ ಮುಂಚೆ ಯೋಚನೆ ಮಾಡಿಲ್ವಾ ನೀನು ಮನೆಯವ್ರಿಗೆ ಗೊತ್ತಾಗುತ್ತೆ ಅಂತ? ಗೊತ್ತಾಗಿದ್ಮೇಲೆ ಏನಾಗುತ್ತೆ ಅಂತ?
ಗೊತ್ತಾಗಿ ಈಗ ನೀನ್ ಅವನ್ ಬೇಕಾ ಅಥವಾ ನಾನ್ ಬೇಕಾ ಅಂತ ಕೇಳಿದ್ರು. ನಾನು ಏನ್ ಚೂಸ್ ಮಾಡ್ಬೇಕು ಅಂತ ನನಗ್ ಗೊತ್ತಾಗ್ಲಿಲ್ಲ, ಸಾರಿ.
ಅದಕ್ಕೆ ಏನ್ ಚೂಸ್ ಮಾಡ್ದೆ?
ನಾ ಅಮ್ಮನ್ನ ಚೂಸ್ ಮಾಡ್ದೆ.
ಅಂದ್ರೆ ಇವಾಗ ನಾನ್ ಬೇಡ, ಅಮ್ಮ ಬೇಕು ಅಂತನಾ?
ಹ್ಮ್.
ಅದಕ್ಕೆ ಇಷ್ಟೋ ದಿನ ನಾನ್ ಇಷ್ಟ ಇಲ್ಲ ಅಂತ ಹೇಳಿದ್ದ?
ಹ್ಮ್.
ಸರಿ, ಅಮ್ಮಂಗೋಸ್ಕರ ಹೇಳ್ತಿದ್ಯಾ ಇಷ್ಟ ಆಗ್ತಾ ಇಲ್ಲ ಅಂತ. ಏನೂ ಮಾತಾಡಕ್ಕಾಗಲ್ಲ. ಏನು ಮಾತುನು ಬರ್ತಾ ಇಲ್ಲ, ಏನೂ ಬರ್ತಾ ಇಲ್ಲ. ಏನ್ ಮಾಡೋದು? ತಪ್ಪು ಮಾತಾಡಿದೀನ ಇಲ್ವೋ ನನಗ್ ಗೊತ್ತಾಗ್ತಿಲ್ಲ. ಮನೆಯವ್ರು ಬೇಕು ಅಂತಿದ್ಯಾ ನೀನು? ಹಲೋ.
ಇಷ್ಟ್ ವರ್ಷ ಬೆಳ್ಸಿ ಸಾಕಿದಾರಲ್ವಾ ಅವ್ರು ನನ್ನ.
ಹಂಗಂತ ಇವಾಗ ಅಮ್ಮ ಬೇಕು, ನಮ್ ಬೇಡ.
ಹಾಗಲ್ಲ ಅದು.
ಸರಿ ಆಯ್ತು ಬಿಡು, ಮನೆಯವ್ರಿಗೋಸ್ಕರ ತಾನೇ ನನ್ ಬಿಡ್ತಿರೋದು, ಬೇರೆ ಹುಡ್ಗಂಗೋಸ್ಕರ ಅಲ್ಲ ತಾನೆ?
ಆತರ ಯಾವತ್ತಾದ್ರೂ ನಾನ್ ಮಾಡ್ತೀನ ಹೇಳು?
ಮಾಡಲ್ಲ ಅಂತ ಗೊತ್ತು, ನಂಬಿಕೆ ಇದೆ ಅಂತ ನನಗ್ ಗೊತ್ತು ತುಂಬಾ. ಆದ್ರೂ ಮರೆಯಕ್ ಆಗಲ್ಲ ಅಲ್ವಾ? ಏನ್ ಮಾಡ್ಲಿ ಹೇಳು?
ಸಾರಿ, ನಾನ್ ನಿನ್ ಲೈಫಿಗ್ ಬಂದಿದ್ಕೆ.
ಅಲ್ಲ, ಲವ್ ಮಾಡೋ ಮುಂಚೆ ಆದ್ರೂ ಯೋಚನೆ ಮಾಡ್ಬೇಕಿತ್ತಲ್ವಾ, ಯಾಕ್ ಮನೆಯವ್ರಿಗೆ ಗೊತ್ತಾದ್ರೆ ಏನಾಗುತ್ತಲ್ಲ ಅಂತ.
ನಾನ್ ಒಪ್ಕೊಂತಾರೆ ಅನ್ಕೊಂಡೆ, ಆದ್ರೆ ಒಪ್ಲಿಲ್ಲ, ನಾನೇನ್ ಮಾಡ್ಲಿ?